ಒಂದು ಪೋಸ್ಟ್ ನೋಡಿದೆ, ಪ್ರತಿಕ್ರಿಯಿಸಬೇಕು ಅನಿಸ್ತು. ಯಾಕಂದರೆ ಇಂಥ ಪೋಸ್ಟ್ಗಳಿಂದಲೇ ಈ ದೇಶದ ಜನಸಾಮಾನ್ಯರನ್ನು ಧರ್ಮದ ಹೆಸರಲ್ಲಿ ಕಚ್ಚಾಡಿಸುವ ಪ್ರಯತ್ನ ನಡೀತಾನೇ ಇದೆ. ಮುಸ್ಲಿಮರೆಂದರೆ ಹಾಗೆ ಅವರು ಮತಾಂತರ ಮಾಡ್ತಾರೆ, ಜನಸಂಖ್ಯೆ ಹೆಚ್ಚಿಸ್ತಾರೆ, ಅವರು ಬಹುಸಂಖ್ಯಾತರಾಗಿರುವ ಪ್ರದೇಶಗಳಲ್ಲಿ ಹಿಂದೂಗಳು ಸುರಕ್ಷಿತರಲ್ಲ ಎಂದೆಲ್ಲ ಸುಳ್ಳುಗಳನ್ನು ಹಂಚುವ ಒಂದು ತಂಡವೇ ನಮ್ಮ ದೇಶದಲ್ಲಿ ಕಾರ್ಯಾಚರಿಸ್ತಾ ಇದೆ. ಈ ದೇಶದ ದೊಡ್ಡದೊಂದು ಜನಸಂಖ್ಯೆ ಅದನ್ನು ನಂಬ್ತಾನೂ ಇದೆ. ಅದನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕು ಅನಿಸ್ತು. ಆದರೆ ಅದಕ್ಕಿಂತ ಮೊದಲು ಒಂದು ವಿನಂತಿ, ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು ಇದರ ಎಲ್ಲ ಕಾರ್ಯಕ್ರಮಗಳನ್ನು ನಿಮ್ಮವರ ಜೊತೆಗೆ, ನಿಮ್ಮ ಕುಟುಂಬಿಕರ ಜೊತೆಗೆ ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಡಾಕ್ಟರ್ ಪೂರ್ಣಿಮಾ ಎಂಬುವರು ಬರೆದಿರುವ ಈ ಪೋಸ್ಟ್ ಹೀಗಿದೆ. ಒಂದು, ನಟಿ ಕರೀನಾ ಕಪೂರ್ ನಟ ಸೈಫ್ ಅಲಿ ಖಾನ್ರನ್ನು ಮದುವೆಯಾದರು, ಮುಸ್ಲಿಂ ಮಕ್ಕಳಿಗೆ ಜನ್ಮ ನೀಡಿದರು. ಎರಡು, ನಟಿ ರತ್ನಾ ಪಾಠಕ್ ನಟ ನಸೀರುದ್ದೀನ್ ಶಾ ಅವರನ್ನು ಮದುವೆಯಾದರು, ಮುಸ್ಲಿಂ ಮಕ್ಕಳಿಗೆ ಜನ್ಮ ನೀಡಿದರು. ಮೂರು, ನಟಿ ಶರ್ಮಿಳಾ ಠಾಗೂರ್ ಕ್ರಿಕೆಟಿಗ ನವಾಬ್ ಪಟೌಡಿ ಅವರನ್ನು ಮದುವೆಯಾದರು, ಮುಸ್ಲಿಂ ಮಕ್ಕಳಿಗೆ ಜನ್ಮ ನೀಡಿದರು. ನಾಲ್ಕು, ಸುಶೀಲಾ ಚರಕ್ ಅವರು ಸಲೀಂ ಖಾನ್ ಅವರನ್ನು ಮದುವೆಯಾದರು, ಸಲ್ಮಾನ್ ಖಾನ್, ಅರ್ಬಾಜ್ ಖಾನ್ ಮುಂತಾದ ಮುಸ್ಲಿಂ ಮಕ್ಕಳಿಗೆ ಜನ್ಮ ನೀಡಿದರು. ಐದು, ಇಂದಿರಾ ಪ್ರಿಯದರ್ಶಿನಿ ನೆಹರು ಅವರು ಫಿರೋಜ್ ಜಹಾಂಗೀರ್ ಗಾಂಧಿಯನ್ನ ಮದುವೆಯಾದರು, ದತ್ತಾತ್ರೇಯ ಬ್ರಾಹ್ಮಣ ರಾಜಸಂತತಿಗೆ ಜನ್ಮ ನೀಡಿದರು. ಈ ಪೋಸ್ಟನ್ನು ಬರೆದಿರುವ ಡಾಕ್ಟರ್ ಪೂರ್ಣಿಮಾ ಅವರು ನರೇಂದ್ರ ಮೋದಿಯವರ ಪರಮ ಬೆಂಬಲಿಗರು. ಹಿಂದೂ ಹೆಣ್ಮಕ್ಕಳು ಮುಸ್ಲಿಮರನ್ನ ಮದುವೆಯಾಗಿ ಮುಸ್ಲಿಂ ಮಕ್ಕಳಿಗೆ ಜನ್ಮ ನೀಡಿರುವಾಗ ಫಿರೋಜ್ ಗಾಂಧಿ ಎಂಬ ಮುಸ್ಲಿಮನನ್ನ ಇಂದಿರಾ ಗಾಂಧಿ ಮದುವೆಯಾಗಿಯೂ ಹೇಗೆ ಬ್ರಾಹ್ಮಣ ಸಮುದಾಯಕ್ಕೆ ಜನ್ಮ ನೀಡಿದ್ರು ಅನ್ನುವ ವ್ಯಂಗ್ಯ ಈ ಪೋಸ್ಟ್ನಲ್ಲಿದೆ. ಅಂದರೆ ರಾಜೀವ್ ಗಾಂಧಿ ಆಗಲಿ, ಅವರ ಮಕ್ಕಳಾದ ರಾಹುಲ್ ಆಗಲಿ, ಪ್ರಿಯಾಂಕಾ ಗಾಂಧಿ ಎಲ್ಲರೂ ಕೂಡ ಆಂತರಿಕವಾಗಿ ಮುಸ್ಲಿಮರು ಎಂದು ಹೇಳುವ ಪ್ರಯತ್ನವನ್ನು ಈ ಪೋಸ್ಟ್ನಲ್ಲಿ ಡಾಕ್ಟರ್ ಪೂರ್ಣಿಮಾ ಮಾಡಿದ್ದಾರೆ. ನಿಜ ಏನಂದರೆ ಫಿರೋಜ್ ಗಾಂಧಿ ಮುಸ್ಲಿಮರಲ್ಲ, ಫಾರ್ಸಿ. ಇಂದಿರಾ ಗಾಂಧಿ ಮತ್ತು ಫಿರೋಜ್ ಗಾಂಧಿಯ ಮದುವೆ ಹಿಂದೂ ಸಂಪ್ರದಾಯದಂತೆಯೇ ನಡೆದಿತ್ತು. ಆದರೆ ಇಲ್ಲಿ ಇಷ್ಟನ್ನು ಮಾತ್ರ ಪ್ರಶ್ನಿಸಲಾಗಿಲ್ಲ. ಮುಸ್ಲಿಂ ಯುವಕರನ್ನು ಮದುವೆಯಾದ ಹಿಂದೂ ಹೆಣ್ಮಕ್ಕಳೆಲ್ಲ ಮುಸ್ಲಿಂ ಮಕ್ಕಳಿಗೆ ಜನ್ಮ ನೀಡ್ತಾರೆಯೇ ಹೊರತು ಹಿಂದೂ ಮಕ್ಕಳಿಗೆ ಅಲ್ಲ ಅನ್ನುವ ಸಂದೇಶ ಕೂಡ ಇದರಲ್ಲಿದೆ. ಆದ್ದರಿಂದಲೇ ಈ ಪೋಸ್ಟ್ನ ಆರಂಭದಲ್ಲಿ ಭಾರತ ಒಂದು ವಿಲಕ್ಷಣ ದೇಶ ಎಂದು ಹೇಳಿ ಬರಹವನ್ನು ಆರಂಭಿಸಲಾಗಿದೆ. ಆದರೆ ಇವರು ಹೇಳದ ಇನ್ನೂ ಒಂದು ಸತ್ಯ ಇದೆ, ಅದನ್ನು ಹೇಳ್ತೇನೆ. ಒಂದು, ನಟಿ ನರ್ಗೀಸ್ ನಟ ಸುನೀಲ್ ದತ್ ಅವರನ್ನು ಮದುವೆಯಾದರು, ಹಿಂದೂ ಮಕ್ಕಳಿಗೆ ಜನ್ಮ ನೀಡಿದರು. ಎರಡು, ಮಾಡೆಲ್ ಸುಜಾನೆ ಖಾನ್ ನಟ ಹೃತಿಕ್ ರೋಷನ್ ಅವರನ್ನು ಮದುವೆಯಾದರು, ಹಿಂದೂ ಮಕ್ಕಳಿಗೆ ಜನ್ಮ ನೀಡಿದರು. ಮೂರು, ನಟಿ ಜರೀನಾ ವಹಾಬ್ ನಟ ಆದಿತ್ಯ ಪಂಚೋಲಿಯನ್ನು ಮದುವೆಯಾದರು, ಹಿಂದೂ ಮಕ್ಕಳಿಗೆ ಜನ್ಮ ನೀಡಿದರು.
ನಾಲ್ಕು, ನಟ ಸೈಫ್ ಅಲಿ ಖಾನ್ ತಂಗಿ ಸೋಹಾ ಅಲಿ ಖಾನ್ ನಟ ಕುನಾಲ್ ಖೇಮು ಅವರನ್ನು ಮದುವೆಯಾದರು, ಹಿಂದೂ ಮಕ್ಕಳಿಗೆ ಜನ್ಮ ನೀಡಿದರು. ಐದು, ನಟಿ ನಾದಿರಾ ಜಹೀರ್ ಅವರು ರಾಜ್ ಬಬ್ಬರ್ ಅವರನ್ನು ಮದುವೆಯಾದರು, ಹಿಂದೂ ಮಕ್ಕಳಿಗೆ ಜನ್ಮ ನೀಡಿದರು. ಆರು, ಮನಾ ಖಾದ್ರಿ ಅವರು ನಟ ಸುನಿಲ್ ಶೆಟ್ಟಿ ಅವರನ್ನು ಮದುವೆಯಾದರು, ಹಿಂದೂ ಮಕ್ಕಳಿಗೆ ಜನ್ಮ ನೀಡಿದರು. ನಿಜ ಏನಂದರೆ, ಕಾಯಿನ್ನ ಒಂದು ಭಾಗವನ್ನು ಮಾತ್ರ ನಮಗೆ ತೋರಿಸಲಾಗುತ್ತೆ, ಇನ್ನೊಂದು ಭಾಗವನ್ನು ತೋರಿಸಿದರೆ ಸಮಸ್ಯೆನೇ ಇರಲ್ಲ, ಆದರೆ ತೋರಿಸಲ್ಲ. ಇಲ್ಲಿ ಹಿಂದೂ ಹೆಣ್ಮಕ್ಕಳು ಮುಸ್ಲಿಂ ಯುವಕನಿಂದ ಆಕರ್ಷಿತವಾಗೋದು ಮತ್ತು ಮುಸ್ಲಿಂ ಯುವತಿ ಹಿಂದೂ ಯುವಕನಿಂದ ಆಕರ್ಷಿತವಾಗೋದೆಲ್ಲ ಸಹಜ. ಇದೆಲ್ಲ ಧರ್ಮದ ಕಾರಣಕ್ಕಾಗಿ ನಡೀತಾ ಇಲ್ಲ, ಅದರ ಹಿಂದೆ ಸಹಜವಾದ ಹಲವು ಕಾರಣಗಳಿರುತ್ತೆ. ಅವರು ಒಂದೋ ಸಹಪಾಠಿಗಳಾಗಿರ್ತಾರೆ, ಸಹೋದ್ಯೋಗಿಗಳಾಗಿರ್ತಾರೆ, ಒಂದು ನೆರೆಕರೆಯವರಾಗಿರ್ತಾರೆ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಿತರಾದವರಾಗಿರ್ತಾರೆ. ಆದರೆ ಈಗ ಈ ಎಲ್ಲ ಆಕರ್ಷಣೆಯನ್ನು ಹಿಂದೂ ಮತ್ತು ಮುಸ್ಲಿಂ ಎಂದು ವಿಭಜಿಸಲಾಗ್ತಾ ಇದೆ. ಇಂಥ ಆಕರ್ಷಣೆಯಲ್ಲಿ ಸಂಚನ್ನು ಹುಡುಕಲಾಗ್ತಾ ಇದೆ. ಅದಕ್ಕೆ ಪೂರಕವಾಗಿ ಎಲ್ಲಾದರೂ ಕ್ರೈಮ್ಗಳು ನಡೆದರೆ ಅದನ್ನು ಹಿಂದೂ ಮುಸ್ಲಿಂ ಎಂದು ವಿಭಜಿಸಿ ಭೀತಿಯನ್ನು ಸೃಷ್ಟಿಸಲಾಗ್ತಾ ಇದೆ. ಅದೇ ವೇಳೆ ಇಂಥ ತೊಂಬತ್ತೊಂಬತ್ತು ಶೇಕಡ ಮದುವೆಗಳು ಕೂಡ ಸಹಜವಾಗಿ ಅತ್ಯಂತ ಸುಖವಾಗಿ ಸಾಗ್ತಾ ಇರೋದನ್ನು ಮರೆಸಲಾಗ್ತಾ ಇದೆ. ಅಲ್ಲೋ ಇಲ್ಲೋ ವಿಚ್ಛೇದನದಲ್ಲಿ ಕೊನೆಗೊಳ್ಳುವ ಮತ್ತು ಹಿಂಸಾತ್ಮಕವಾಗಿ ಕೊನೆಗೊಳ್ಳುವ ಮದುವೆಗಳನ್ನು ಮಾತ್ರ ಹೈಲೈಟ್ ಮಾಡಿ ಮುಸ್ಲಿಂ ಯುವಕನನ್ನು ಹಿಂದೂ ಯುವತಿ ಪ್ರೀತಿಸಿದರೆ ಅಂಥ ಮದುವೆ ಭಯಾನಕವಾಗಿ ಕೊನೆಗೊಳ್ಳುತ್ತೆ ಎಂದು ಭಯಪಡಿಸಲಾಗ್ತಾ ಇದೆ. ಭಾರತ ವೈವಿಧ್ಯಮಯ ದೇಶ, ಹಲವು ಧರ್ಮಗಳ ತವರೂರು ಇದು. ಆದರೆ ಇದನ್ನು ವಿಲಕ್ಷಣ ಮತ್ತು ವಿಚಿತ್ರ ಮಾಡ್ತಾ ಇರೋದು ಸುಳ್ಳುಗಳು ಮತ್ತು ದ್ವೇಷ ಪ್ರಚಾರಗಳು. ಇವುಗಳನ್ನು ನಿಯಂತ್ರಿಸಿದರೆ ಮತ್ತು ಇವುಗಳ ಬಗ್ಗೆ ಸಮಾಜಕ್ಕೆ ಸರಿಯಾದ ತಿಳುವಳಿಕೆ ಸಿಕ್ಕರೆ ಇಲ್ಲಿ ಯಾರು ಯಾರಿಗೂ ಅಪಾಯಕಾರಿಗಳಲ್ಲ. ಹಿಂದುವಿಗೆ ಮುಸ್ಲಿಮು ಶತ್ರು ಅಲ್ಲ, ಮುಸ್ಲಿಂಗೆ ಹಿಂದುವೂ ಶತ್ರು ಅಲ್ಲ. ಇದನ್ನು ಅರ್ಥ ಮಾಡಿಕೊಂಡ್ರೆ ಧರ್ಮ ಅಪಾಯದಲ್ಲಿ ಇರುವುದಕ್ಕೆ ಸಾಧ್ಯನೇ ಇಲ್ಲ ಅಷ್ಟೇ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.